Agni, forever on fire.
ಇನ್ನು cm siddaramaiah ಅವರ ವಿರುದ್ಧ ರಾಜ್ಯಪಾಲ Thawar Chand Gehlot ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋ ವಿಚಾರ ಏನಿದೆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕಾಂಗ್ರೆಸ್ ಪಾದಯಾತ್ರೆಯನ್ನ ಹಮ್ಮಿಕೊಳ್ತಾ ಇದೆ, ಹೋರಾಟವನ್ನ ಮಾಡ್ತಾ ಇದೆ. ರಾಜ್ಯಪಾಲರ ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಇವತ್ತು ಸಿಡಿದೇಳ್ತಾ ಇದೆ. ಎಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ವಿಧಾನಸೌಧದ ಗಾಂಧಿ ಪ್ರತಿಮೆಯ ಮುಂಭಾಗದಲ್ಲಿ ಧರಣಿ ಹಮ್ಮಿಕೊಳ್ತಾ ಇದೆ. ಪ್ರತಿಭಟನೆ ಬಳಿಕ ಪಾದಯಾತ್ರೆ ಮಾಡಿ ರಾಜ್ಯಪಾಲರಿಗೆ ಮನವಿ ಮಾಡಿಕೊಳ್ಳೋದಕ್ಕೂ ಕೂಡ ಮುಂದಾಗ್ತಾ ಇದೆ. ಕುಮಾರಸ್ವಾಮಿ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಗುತ್ತಿಗೆ ಗಣಿ ಆ ಒಂದು ಪ್ರಕರಣ, ಜನಾರ್ದನ್ ರೆಡ್ಡಿ ಅವರ ಒಂದು ಅಕ್ರಮ ಸಂಪತ್ತು ಹಗರಣ ಆರೋಪ, ಶಶಿಕಲಾ ಜೊಲ್ಲೆಯವರ ಮೊಟ್ಟೆ ಟೆಂಡರ್ ಇತ್ತಲ್ಲ ಆ ಹಗರಣ ಆರೋಪ, ಇನ್ನು ನಿರಾಣಿಯವರ ವಿರುದ್ಧ ಇನ್ವೆಸ್ಟ್ karnataka ಹಗರಣದ ತನಿಖೆಗೂ ಕೂಡ ಇವತ್ತು ಕಾಂಗ್ರೆಸ್ ಒತ್ತಾಯ ಮಾಡಲಿದೆ. ರಾಜ್ಯಪಾಲರು cm siddaramaiah ಅವರ ವಿರುದ್ಧ ತರಾತುರಿಯಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಆದರೆ ವಿಪಕ್ಷಗಳೇನಿದಾವೆ ಅಂದ್ರೆ bjp, ಜೆಡಿಎಸ್ ಅನೇಕ ನಾಯಕರ ಒಂದು ವಿರುದ್ಧ ಅನೇಕ ಪ್ರಕರಣಗಳು ತನಿಖೆಯಾಗಿದ್ದಾವೆ. ಅದೇ ರೀತಿಯಾಗಿ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆಯಾಗಿದೆ ರೀ. ಈ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅಂತ ಅನೇಕ ಒಂದು ಬಾರಿ ಮನವಿಯನ್ನ ಮಾಡಿಕೊಳ್ಳಾಗಿದ್ರೂ ಕೂಡ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರಲಿಲ್ಲ. ಆದ್ರೆ cm siddaramaiah ಅವರ ವಿಚಾರ ಇದೆಯಲ್ಲ, ಇಲ್ಲಿ ತರಾತುರಿಯಾಗಿ ಕೊಟ್ಟಿದ್ದಾರೆ. ಹೀಗಾಗಿ ಆ ಒಂದು ಪ್ರಕರಣಗಳಿದಾವಲ್ಲ, ಅದಕ್ಕೂ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ನೀವು ಅನುಮತಿ ಕೊಡಿ ಅಂತ ಈಗ ಕಾಂಗ್ರೆಸ್ ಆಗ್ರಹ ಮಾಡ್ತಾ ಇದೆ. ಇವತ್ತು ಗಾಂಧಿ ಪ್ರತಿಮೆ ಮುಂದೆ ಹೋರಾಟ ಕೂಡ ಇರುತ್ತೆ. ಗಾಂಧಿ ಪ್ರತಿಮೆ ಮುಂದೆ ಹೋರಾಟ ಮಾಡಿದ ಬಳಿಕ ಪಾದಯಾತ್ರೆ ಮಾಡೋದಕ್ಕೆ ಅಂತ ಕೂಡ ಕಾಂಗ್ರೆಸ್ ನಿರ್ಧಾರ ಮಾಡಿದೆ. ಈ ಮೂಲಕವಾಗಿ ರಾಜ್ಯಪಾಲ Thawar Chand Gehlot ಅವರ ಮೇಲೆ ಒತ್ತಡ ಹೇರುವಂತಹ ಒಂದು ತಂತ್ರವನ್ನ ಕಾಂಗ್ರೆಸ್ ಇವತ್ತು ಅನುಸರಿಸುತ್ತೆ. ಅದೇ ರೀತಿಯಾಗಿ ಈ ಒಂದು ಹೋರಾಟ ಎಷ್ಟರ ಮಟ್ಟಿಗೆ ಸಫಲ ಆಗತ್ತೆ ಅದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಇನ್ನು ಮತ್ತೊಂದೆಡೆ ಇದೆಲ್ಲವನ್ನು ನೋಡಿದಾಗ ಕಾಂಗ್ರೆಸ್ ಈಗ ಹಳೆಯ ಪ್ರಕರಣಗಳೇನಿದಾವೆ, ವಿಪಕ್ಷ ನಾಯಕರು ಯಾರ್ಯಾರ ಯಾರ್ಯಾರು ಇದ್ದಾರೆ ಅವರ ಮೇಲೆ ಇರುವಂತಹ ಪ್ರಕರಣಗಳನ್ನ ಈಗ ಕೆದಕುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಅದೇ ರೀತಿಯಾಗಿ ಆ ಪ್ರಕರಣಗಳನ್ನ ಮತ್ತೆ ತನಿಖೆ ಮಾಡಿ ವಿಪಕ್ಷಗಳ ನಾಯಕರು ಯಾರ್ಯಾರು ಹಗರಣಗಳಲ್ಲಿ ಭಾಗಿಯಾಗಿದ್ರು, ಅಕ್ರಮಗಳು ಯಾವ್ಯಾವು ಕೇಳಿಬಂದಿತ್ತು, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈಗ ಕಾಂಗ್ರೆಸ್ ಬಹಳಷ್ಟು ಸೀರಿಯಸ್ ಆಗ್ತಾ ಇದೆ. ಅದೇ ರೀತಿಯಾಗಿ ಈ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ವಿಪಕ್ಷದ ನಾಯಕರನ್ನ ಆ ತನಿಖೆಯ ಒಂದು ಇಕ್ಕಳದಲ್ಲಿ ಸಿಲುಕಿಸೋದಕ್ಕೆ ಅಂತ ಕಾಂಗ್ರೆಸ್ ಮುಂದಾಗ್ತಾ ಇದೆ. ಹೀಗಾಗಿ ಇವತ್ತಿನ ಹೋರಾಟ ಎಷ್ಟರ ಮಟ್ಟಿಗೆ ಸಫಲ ಆಗತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ.